ಬಂಧುಗಳೇ ನಮಸ್ಕಾರ. ಇಲ್ಲೇ ಕೂಡ್ಲಿಗಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂದಿದೀವಿ. ಹಾಗೇನೆ ನಮ್ ಜೊತೆ ನಮ್ಮ ನಿಂಗಪ್ಪ ಅಂತ ಹೇಳಿ ಇವರು, ಹಾಗೇನೆ ಇವರು ಎಂ ಚಂದ್ರಯ್ಯ, ಇವರು ನಾಗರಾಜ್ ಅಂತ ಹೇಳಿ, ಇವರು ಅಮ್ಮನಕೇರಿ ನಾಗರಾಜ, ಇವರು ಬಸವರಾಜ, ರಾಧಮ್ಮ, ನಮ್ಮ ಉಪಾಧ್ಯಕ್ಷರ ಶರಣಪ್ಪ ಅಂತಂದೇಳಿ, ಅವರು ಶಿವಕುಮಾರ್ ಅಂತಂದೇಳಿ. ಇವತ್ತಿನ ದಿವಸ ನಾವು ಇಲ್ಲಿ ತಾಲೂಕ್ ಕಚೇರಿಗೆ ಬಂದಿದ್ದೀವಿ. ಒಳಗಡೆ ಹೋಗ್ತೀವಿ. ಈಗ ಒಳಗಡೆ ಹೋಗಿ ಮುಂದೆ ಅಲ್ಲಿ ಯಾವ ತರ ಕರ್ತವ್ಯದಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಿದ್ದಾರೆ ಅಂತಂದೇಳಿ ನೋಡ್ಕೊಂಬರೋಣ ಬನ್ನಿ. ನಂಗ ಲೈವ್ ಇರ್ಲಿ. ಇವನು ನಮ್ ಕೋಟೆ ಅದನಲ್ಲ, ಇವಾಗ ಹೇಳಲ್ಲ, ಹೇಳ್ತನ ಟೈಮ್ ಬಂದಾಗ ಹೇಳ್ತನ. ಕಟ್ ಮಾಡಿದ? ಲೈವ್ ಕಟ್ ಮಾಡಬೇಡ, ಯಾರು ತೆಗಿಯೋದು? ಹೇಳ. ಏನ್ ಪ್ರಾಬ್ಲಮ್ ಇಲ್ಲ ಸರ್. ನಮಸ್ತೆ. ಇಲ್ಲಿ ಸ್ಟಾಫ್ ಯಾರು ಸರ್? ಇಲ್ಲಿ ಯಾರಿಲ್ಲ? ಸಬ್ ರಿಜಿಸ್ಟರ್ ಆಫೀಸ್ ಯಾವ್ದು ಇದೆ? ಮತ್ತೆ ಯಾರಿಲ್ವಾ?
ಮೇಡಮ್ ಇದಾರೆ.
ನೀವ್ ಯಾರು? ID card ಕೊಟ್ಟಲ್ಲ ನಿಮಗೆ?
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಮತ್ತೆ ಯಾಕೆಂದಿಲ್ಲ?
ಇಲ್ಲ, ಅದೇನೋ ಚೇಂಜ್ ಮಾಡ್ತೀವಿ ಅಂತಂದ್ರೆ ಹಂಗಾಗಿ ಹಾಕ್ತೀವಿ.
ಹೌದಾ?
ನೀವು ಮಾಡೋ ಪ್ರಕಾರ ಹಾಕ್ಕೋಬೇಕು ಅದನ್ನ. ಚೇಂಜ್ ಮಾಡಿದ್ರೆ ತಂದು ಕೊಟ್ಮೇಲೆ ನೀವು ಅದಕ್ಕೆ ವಾಪಸ್ ಕೊಟ್ಟು ನೀವು ಅದನ್ನ ಹಾಕ್ಕೋಬೇಕು. ಈಗ ಇರೋದನ್ನ ನೀವು ಹಾಕೊಳ್ಳೇಬೇಕು.
ನೀವು ಕಡ್ಡಾಯವಾಗಿ ID card ಧರಿಸ್ಬೇಕು. ಆಮೇಲೆ ಇಲ್ಲಿ ನಿಮ್ದು ನಾಮಫಲಕ ಇರಬೇಕು. ನೀವ್ ಏನ್ ಸೇವೆ ಕೊಡ್ತೀರಿ ಸಾರ್ವಜನಿಕರಿಗೆ ಅನ್ನೋದನ್ನ ಸಾರ್ವಜನಿಕರಿಗೆ ಗೊತ್ತಾಗಬೇಕಲ್ವಾ? DEO ಈಗ ಗ್ರಾಮೀಣ ಭಾಗದಿಂದ ಬಂದಿರ್ತಾರೆ ರೈತರು, ಗೊತ್ತಾಗಲ್ಲ DEO ಅಂದ್ರೆ ಏನಂತ ಗೊತ್ತಾಗಲ್ಲ, ಹೌದಾ? ಈಗ ನೀವು ID card compulsory ಹಾಕ್ಯಬೇಕು, ಹಾಕ್ಯಳ್ರಿ, ಅದು ನಿಮ್ ಘನತೆ ಅದು. ನಿಮ್ ಪ್ರಿಸ್ಟೇಜ್ ಅದು, ನೀವು ಧರಿಸ್ಬೇಕು ಕಡ್ಡಾಯವಾಗಿ. ಅದಕ್ಕೋಸ್ಕರ ID card ಹಾಕಿಬೇಕನ್ನೋ ಉದ್ದೇಶದಿಂದ KRS ಪಕ್ಷ ಬೆಂಗಳೂರಲ್ಲಿ ಹೋರಾಟ ಮಾಡಿ ಅದನ್ನ ಆದೇಶ ಮಾಡ್ಕೊಂಡ್ ಬಂದಿರೋದು. ಅರ್ಥ ಆಯ್ತಾ? ಹೇಳಿ ಮೇಡಮ್ ಅವ್ರು ಎಲ್ಲಿದ್ದಾರೆ?
ಆ ಕಡೆ ಸೆಕ್ಷನ್.
ಅಲ್ಲ.
ಇಲ್ಲಿ ಆ ಕಡೆ ಇದ್ದಾರೆ.
ನಾವೇನಾದ್ರೂ ನೀವು ಗಮನಿಸಕ್ಕಾಗ್ತದೆ. ಈ ದಯವಿಟ್ಟು ಫಸ್ಟ್ ಹಾಕ್ತೇವೆ. ID card ಹಾಕ್ಲೇಬೇಕು.
ಹಾಕ್ತೀವಿ.
ನಿಮ್ ಹೆಸರು ಗೊತ್ತಾಗ್ಲಿಲ್ಲ.
ಆ ಇಂಗ್ಲಿಷ್ ಪದನ ಮತ್ತು ಕನ್ನಡದಲ್ಲಿ ಹಾಕ್ಬೇಕು.
ಮಂಜುನಾಥ್.
ID card ತೋರಿಸಿ.
ಇಲ್ಲ, ಸ್ವಲ್ಪ
ಇಲ್ಲ, ತೋರಿಸಿ. ನೋಡಿ ಸರ್, ದಯಮಾಡಿ ನೀವು ಜೊತೆ ಹೋಗ್ಬೇಡಿ. ನೀವು ಹೌದಾ ಅಂತ ಕನ್ಫರ್ಮ್ ಆಗ್ಬೇಕಲ್ಲ ನಿಮ್ಗೆ.
ಹೌದು, ಬಟ್ ಅದು ಚೇಂಜ್ ಮಾಡ್ತೀವಿ, ಅದು ಇಯರ್.
ಅದು ಚೇಂಜ್ ಮಾಡಿ, ಇರೋದನ್ನ ಹಾಕೊಳ್ಳಿ.
ನಮ್ಗೇನ್ ಗೊತ್ತಾಗುತ್ತೆ?
ಸರಿ, ಆಯ್ತು.
ಚೇಂಜ್ ಮಾಡ್ತಾರೆ.
ಆಯ್ತು ಸರ್, ಮಾಡ್ಲಿ. ಈಗ ಇರೋದು ನೀವು ಹೊರಗೆ ಹಾಕೊಳ್ಬೇಕಲ್ಲ.
ಈಗ ಜನಕ್ಕೆ ಗೊತ್ತಾಗ್ಬೇಕಲ್ಲ.
ನಾನು ಕೂಡ ನಮ್ಗೆ ಮಾತಾಡ್ಬೋದು, ನಾನು
ಏ, ಅಲ್ಲಿ ಮೇಡಮ್ ಅವರ ಇದಾರಂತೆ, ಆ ಕಡೆ ಹೋಗ್ಬರ್ರಿ.
ನೋಡಿ ಬಂಧುಗಳೇ, ಕರೆಕ್ಟ್ ಆಗಿ ಕೇಳಿದ್ರು ಕೂಡ
ಮೇಡಮ್ ಅವ್ರ ಹತ್ರ ಮಾತಾಡಿ.
ರೆಸ್ಪಾನ್ಸ್ ಕೊಡ್ತಲ್ಲ ಅಂದ್ರೆ ಹೆಂಗಪ್ಪ?
ಮಂಜುನಾಥ್ ಅಂತ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಹಳೆ ಐಡಿ ಕಾರ್ಡ್ ಅಂತಂದ್ರೆ ನಾಲ್ಕು ಅಂತೀವಿ, ಹೊಸ ಹಂಗೆ ಇರ್ತಾರೆ.
ಏ, ಇಲ್ಲಿ ಅಧಿಕಾರಿ ಹತ್ರ ಮಾತಾಡಂ ಬರ್ರಿ. ಮೇಡಮ್ ಅವರೇ, ಮೇಡಮ್ ಅವ್ರೆ ನಮಸ್ತೆ. ನಾವು KRS ಪಕ್ಷದವರು, ಕೂಡ್ಲಿಗಿ ತಾಲೂಕು ಅಧ್ಯಕ್ಷ ನಿಂಗಪ್ಪ ಅಂತ ಹೇಳಿ. ಸ್ವಲ್ಪ ಮಾತಾಡೋದಿದೆ ನಿಮ್ಮ ಹತ್ರ. ಈಗ ನಿಮ್ಮ ಆಫೀಸಿಗೆ ಬಂದಿದ್ವಿ, ಅವ್ರ ID card ಧರಿಸಿಲ್ಲ, ಹೌದಾ? ಕಂಪಲ್ಸರಿ ಸಾರ್ವಜನಿಕ ಈಗ ಸರ್ಕಾರಿ ನೌಕರರು, ಈ ಸರ್ಕಾರಿ ನೌಕರರು ಕಡ್ಡಾಯವಾಗಿ ID card ಧರಿಸ್ಬೇಕು. ಆಮೇಲೆ ಟೇಬಲ್ ಮೇಲೆ ನಾಮಫಲಕ ಇರಬೇಕು. ನೀವ್ ಏನೇನ್ ಸೇವೆ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀರಿ ಅನ್ನೋದನ್ನ ತೋರಿಸ್ಬೇಕಲ್ವಾ? ಈಗ ನಾವು ನೋಡ್ಕೊಂತ ಬಂದ್ವಿ, ಯಾರು ID card ಧರಿಸಿಲ್ಲ. ಅದೇ ಏನಕ್ಕೆ ಅಂತ ಈಗ ಅದು ಅವ್ರ ಘನತೆ, ಹೌದಾ? ಅದೊಂದು ಪ್ರಿಸ್ಟೇಜ್, ಅದನ್ನ ಪಾಲನೆ ಮಾಡ್ಬೇಕಲ್ವಾ ಸಾರ್ವಜನಿಕ ನೌಕರರು ಆದ್ಮೇಲೆ? ಅದೇ ಅವ್ರ ಮಂಜುನಾಥ್ ಹಾಕಿರ್ಬೇಕಲ್ಲ ಮೇಡಮ್ ಈಗ.
ಮನೆಗೆ ಅಂತ ಹೇಳ್ತಾರೆ ಮೇಡಮ್.
ನೀವೇ ಹಾಕೊಂಡಿಲ್ಲ, ಅವ್ರು ಬಿಡಿ, ನೀವು ಕೂಡ ಹಾಕೊಂಡಿಲ್ಲ.
ನಮ್ದು ಇದೆ. ಮೊನ್ನೆ ಮೀಟಿಂಗ್ ಹೋಗಿದ್ದು, ತಗೊಂಡೋಗಿದ್ದು ಅಷ್ಟೇ. ಇದೆ ID ಕಾರ್ಡ್ಗಳೆಲ್ಲ.
ಆಯ್ತು ಬಿಡಿ, ಅಧಿಕಾರಿಗಳೇ ಹಾಕಿರೋದು ಪಾಪ ಅವ್ರ, ಕೇಳಿದ್ರೆ ಬೇಜವಾಬ್ದಾರಿ ಅಂತಂದ್ರೆ ಉತ್ತರ ಕೊಡ್ತಾರೆ, ಮಂಜುನಾಥ್ ಅಂತ ಕೊಡ್ತಾರೆ.
ಈಗ ಇಲ್ಲಿ ಸ್ಟಾಫ್ ಎಷ್ಟು ಜನ ಇದ್ದಾರೆ ಮೇಡಮ್?
ನಾವು ಇಬ್ರು ಇದ್ದೀವಿ.
ಈಗ ಇನ್ನೊಬ್ರು ಯಾರು ಮೇಡಮ್? ಯಾರ ಇವ್ರ ಹೆಸರು? ದೇವೇಂದ್ರ ಕುಮಾರ್ ಸರ್. ಬೇಜಾರು ತಿಳ್ಕೊಬೇಡಿ, ನಿಮ್ಮ ಮೇಲೆ ನಮಗೆ ಕಂಪ್ಲೇಂಟ್ ಬಂದಿದೆ, ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ ಅವರು ಅಂತಂದೇಳಿ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ.
ಒಳಗಡೆ ಇರ್ತಾರಲ್ಲ, ಗೊತ್ತಾಗಲ್ಲ, ಬಂದಿರ್ತಾರ ಅವ್ರು.
ಅದೇ ಆ ತರ ಆಗದಂಗ ನೋಡ್ಕೊಂಡ್ರೆ ಚೆನ್ನಾಗೆ, ಹೌದಾ?
ಸರ್, ಈಗ ಡ್ಯೂಟಿ ಕರೆಕ್ಟ್ ಆಗಿ ಈಗ ಪ್ರಾಂಪ್ಟ್ ಡ್ಯೂಟಿಗೆ ಎಷ್ಟು ಗಂಟೆಗೆ ಬಂದಿದ್ದಾರೆ ಈಗ ಡ್ಯೂಟಿಗೆ ನೀವು?
ID card ಹಾಕೊಳ್ಳಿ
ಇವಾಗ 9:30ಗೆ ಬಂದೆ.
ಈಗ ಸರ್. ಕರೆಕ್ಟ್ ಬಂದಿದ್ದೀರಾ? ನೋಡಿ ಸರ್, ನಾವು ಜಸ್ಟ್ ಈಗ ನೋಡಿದ್ದೀವಿ.
ನಾನು 8 ಗಂಟೆಗೆ ಬಂದಿದ್ದೀನಿ.
ಒಳಗಡೆ ಇರ್ತಾರ.
8 ಗಂಟೆಗೆ ಬಂದಿದ್ದೀನಿ, ಕ್ಯೂ ಅಲ್ಲಿ ಇಲ್ಲ ಇಲ್ಲಿ. ಬೆಳಗ್ಗೆ ಬಂದು 8 ಗಂಟೆಗೆ ಬಂದು ಕಸ ಇಲ್ಲ ಅನ್ಸಿ ಫ್ರೆಶ್ ಅಪ್ ಆಗಿ ಬರಕ್ಕೆ ಟೈಮ್ ಬೇಡ?
ಸರಿ ಆಯ್ತು, ID card ಹಾಕೊಳ್ಳಿ. ಹಾಕ್ಯಳ್ರಿ ID card ಹಾಕೊಂಡು ಸ್ವಲ್ಪ ಕೂಡ್ಲಿಗಿ ತಾಲೂಕ್ ಆಫೀಸು ಎಲ್ಲ ಶಿಸ್ತಿನಿಂದ ಕೆಲಸ ಮಾಡ್ತೈತೆ ಅಂತಂದೇಳಿ ಗೊತ್ತಾಗ್ಬೇಕು ಎಲ್ಲರಿಗೂ.
ನೀವು ಕೂಡ ID card ಇದೆಯಾ?
ಇದೆ ಇದೆ.
ಅದಕ್ಕೆ ಹಾಕಿ ಹೇಳ್ರಿ ನೀವು.
ಹಾಕ್ಯಳ್ರಿ.
ಅದಕ್ಕೆ
ಅದು ನಿಮ್ ಘನತೆ ಅದು.
ಸರಿ ಬಾ.
ನೀವು ನೋಡಿದಾಗ ಹೇಳ್ಬೇಕಾಯ್ತು.
ಅವನು ಬಂದ್ಬಿಟ್ಟನ ಅಲ್ಲಿ ಅವನು. ಇವ್ರು ನೋಡು, ಅಲ್ಲ ಬಂಧುಗಳೇ ನೋಡು, ಇಲ್ಲಿ ಒಬ್ರು KRS ಪಕ್ಷದವ್ರ ಅಲ್ಲ ಅವ್ರ.
ಸರಿಯಮ್ಮ,
ಒಂದ್ ನಿಮಿಷ ದಾರಿ ಬಿಡ್ತೀರಿ ಅಂದ್ರಿ, ಒಂದೇ ನಿಮಿಷ. ನಾವ್ ಜಾಸ್ತಿ ಹೊತ್ತಿರಲ್ಲ, ನಿಮಗೆ ತೊಂದ್ರೆ ಕೊಡಲ್ಲ, ಒಂದ್ ನಿಮಿಷ.
ನಿಮ್ಮ ಒಳಗಕ್ಕೆ ಬಂದ್ರ ನಾವು ಬೇರೆದಕ್ಕಿಂತಲ್ಲ.
ಮೇಡಮ್ ನಮಸ್ತೆ, ಒಂದ್ ನಿಮಿಷ, ನಾನ್ ನಿಮ್ಗೆ ಅಡ್ಡಿಪಡಿಸಲ್ಲ.
ಹೌದು,
ನಾವು KRS ಪಾರ್ಟಿಯಿಂದ ಬಂದಿರೋದು. ನೀವು ಕಡ್ಡಾಯವಾಗಿ ID card ಧರಿಸ್ಬೇಕಂತಂದ ಹೇಳಿ ಆದೇಶ ಇದೆ ಅಲ್ವಾ?
ಹಾ
ಇದೆ ಇಲ್ವಾ?
ಸರಿ,
ಇದೆ. ಕಡ್ಡಾಯವಾಗಿ ನೀವು ID card ಧರಿಸ್ಬೇಕು. ಆಮೇಲೆ ಇಲ್ಲಿ ನಿಮ್ಮ ಹೆಸರು ನಾಮಫಲಕ ಇರ್ಬೇಕು. ನೀವು ಅಲ್ಲಿದೆಯಾ? ಸರಿ, ಓಕೆ. ನೀವು ಏನ್ ಸೇವೆ ಸಲ್ಲಿಸ್ತಾ ಇದ್ದೀರಿ ಸಾರ್ವಜನಿಕರಿಗೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು. ಅದೆಲ್ಲ ಇದೆಯಾ? ಅದು ಯಾರು ನೋಡ್ಕೊಳಕ್ ಆಗಲ್ಲ ಮೇಡಮ್, ಸ್ವಲ್ಪ ದಪ್ಪ ಅಕ್ಷರದಾಗ ಹಾಕ್ರಿ. ನಿಮ್ಮ ಹೆಸರು ಎಲ್ಲಿದೆ? ಉಷಾ CM ನೋಡಿ, ನಿಮ್ಮ ಹೆಸರು ದೊಡ್ಡ ಅಕ್ಷರದಲ್ಲಿದೆ. ನೀವು ಸೇವೆ ಸಲ್ಲಿಸ್ತಕ್ಕಂತ ಇರೋದು ಸಣ್ಣ ಅಕ್ಷರದಲ್ಲಿ.
ಫಾರ್ಮೆಟ್ ಅಷ್ಟು ಬರುತ್ತೆ
ಹೌದು, ಸ್ವಲ್ಪ ದೊಡ್ಡದಾಗಿ ಹೆಚ್ಚಿ ಏನಾಗಲ್ಲ. ಈಗ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ತಾನೆ, ಈಗ ID card ಹಾಕೊಳ್ಳಿ. ಯಾರನ್ನ ಕೇಳಿ ಇದೆ ಸರ್ ಇದೆ ಸರ್ ಅಂತಾರೆ, ಯಾರು ಧರಿಸಲ್ಲ.
ಹಾ
ನೋಡಿ ಮೇಡಮ್ ಅವರೇ, ನೀವು ದಯಮಾಡಿ ID card ಹಾಕ್ಬೇಕು, ನಂಬರ್ 1. ಆಮೇಲೆ ಈ ತರ ಜನ ಕಾಯಿಸ್ಬಾರ್ದು ಇಲ್ಲಿ.
ಆಮೇಲೆ ಸರಿ,
ಅದೇ ನಿಮ್ಮ ಮೇಲಧಿಕಾರಿಗೆ ನೀವು ತಿಳಿಸ್ಬೇಕು, ಸರ್ ಒಬ್ರು ಬರ್ರಿ, ಸಿಕ್ಕಾಪಟ್ಟೆ ಜನ ಇದ್ರೆ ನಮ್ಗೆ ಆಗುತ್ತೆ ಅಂತ ಹೇಳಿ.
ಈಗೇನ್ ಆಧಾರ್ ಕಾರ್ಡ್ ಮಾಡ್ತಾ ಇದ್ದೀರಾ? ಆಧಾರ್ ಕಾರ್ಡ್ ಮಾಡ್ತಾ ಇದ್ದೀರಾ? ಒಂದ್ ಆಧಾರ್ ಕಾರ್ಡ್ಗೆ ಎಷ್ಟು ದುಡ್ಡು ತಗೊಂತೀರಿ ನೀವು?
100 ರೂಪಾಯಿ.
100 ರೂಪಾಯಿ ಇದೆಯಾ? ಗೌರ್ಮೆಂಟ್ ಫೀಸ್ 100 ರೂಪಾಯಿ ಇದೆ.
ಅಲ್ಲ ಮೇಡಮ್, ನಮ್ಗೆ ಗೊತ್ತಿಲ್ಲ ಫೀಸ್ ಎಷ್ಟಿದೆಯಾ?
ಮತ್ತೆ ಯಾಕೆ 100 ರೂಪಾಯಿ ತಗೊಂತೀರಿ?
ಒಂದ್ ಜನ
ಯಾಕೆ 100 ರೂಪಾಯಿ ತಗೊಂತೀರಿ?
₹100 ರಿಸಿಪ್ಟ್ ಕೊಡ್ತೀನಿ.
100 ಹೌದಾ? ಸರಿ, ಅಲ್ಲಿ ತಹಸೀಲ್ದಾರ್ ಹತ್ರ ಮಾತಾಡೋಣ.
ರಿಸಿಪ್ಟ್ ಕೊಡ್ತೀರಿ ತಾನೆ? ಅಲ್ಲಮ್ಮ, ರಿಸಿಪ್ಟ್ ಕೊಡ್ತೀರಲ್ವಾ?
ರಿಸಿಪ್ಟ್ ಕೊಟ್ಟೆ ಕೊಡ್ತೀನಿ ಅವ್ರಿಗೆ.
ಹಾ, ಅಲ್ಲ, 100 ರೂಪಾಯಿ ತಗೊಂಡ್ರೆ ಅಂತ ರಿಸಿಪ್ಟ್ ಕೊಡ್ತೀರಿ.
ಅಲ್ಲಿ ತಹಸೀಲ್ದಾರ್ ಹತ್ರ ಮಾತಾಡ, ಬಹಳ ಜನ ಅದಾರ, ಅವ್ರಿಗೆ ತೊಂದ್ರೆ ಆಗೋದು ಬೇಡ, ನಡಿ.
ಸ್ಕ್ಯಾನ್ ಮಾಡ್ತೀರಾ, ಸ್ಕ್ಯಾನ್ ಮಾಡಿ.
ಸರಿ, ಓಕೆ.
ಸರ, ಇನ್ನ ನೀವು ಮೇಲಧಿಕಾರಿ ತಿಳಿಸಿ, ಇಷ್ಟೊಂದು ಜನಕ್ಕೆ ಅವ್ರು ತೊಂದರೆ ಆಗಿರ್ತಾರೆ ಅನ್ಕೊ, ಮಕ್ಕಳೆಲ್ಲ ಕರ್ಕೊಂಡ್ ಬಂದರೆ ಸ್ವಲ್ಪ ಫಾಸ್ಟ್ ಕೆಲಸ ಮಾಡಕ್ಕೆ ಹೇಳಿ. ಮೇಲಧಿಕಾರಿ ತಿಳಿಸಿ ನೀವು ಇನ್ನೊಬ್ಬ ಮಾತಾಡ್ತೀನಿ.
ID card ಅದನ್ನ ಹೇಳಂ ಬರ್ರಿ ಅಲ್ಲಿ ತಹಸೀಲ್ದಾರ್ ಹತ್ರ.
ಈಗ ಯಾರಂತ ಏನ್ ಕಂಡುಹಿಡಿಬೇಕು ನಾವು? ಯಾರು ಯಾರಂತ ಅಧಿಕಾರಿಗಳು? ಮಾಹಿತಿ ಕೂಡ ಕರೆಕ್ಟ್ ಕೊಡ್ತಾ ಇಲ್ಲ.
ಈಗ ನೋಡ್ರಿ,
ದಯಮಾಡಿ
ಮೇಡಮ್. ಹಾ, ಆ ತರ ಬರ್ತೈತಿ, ಏನಾಗಲ್ಲ. ಕಟ್ ಮಾಡಲ್ಲಿ ಒಳಕ್ ಹೋದಿಂದೆ ಚಾಲ್ ಮಾಡುವಂತೆ.
ನಾವು ಕಟ್ ಮಾಡಿಲ್ಲಪ್ಪ, ಹಂಗೆ ಆಯ್ತು.
ಇಲ್ಲಿ ಯಾರು ಇಲ್ಲ.
ಇಲ್ಲ.
ಸರ್ ನಮಸ್ಕಾರ, ಮೇಡಮ್ ನಮಸ್ಕಾರ. ನಾವು KRS ಪಕ್ಷದಿಂದ, ಅರ್ಥ ಆಯ್ತು ಅನ್ಕೊಂತೀನಿ. ನಿಮಗೆ ಯಾರಿಗೂ ID card ಕೊಟ್ಟಿಲ್ವಾ?
ಕೊಟ್ಟಿಲ್ಲ.
ಹ್ಮ್.
ಹೌದು, ಹಾ.
ಏನ್ ಕೆಲಸ ಮಾಡ್ತೀರಿ?
ಏನಂತ? ಇಲ್ಲ ಇಲ್ಲ. ಹೌದು, ಹಂಗ ಆಗದು.
ಏನ್ ಮೇಡಮ್ ರೇ, ಐತಿಲ್ಲ ID card ಐತಿಲ್ಲ?
ನಾನು ಜಾಯಿನ್ ಆಗಿದ್ದು ಇವತ್ತು. ನನಗೆ ಯಾವ್ದು ಸೆಕ್ಷನ್ ಚಾರ್ಜ್ ಕೊಟ್ಟಿಲ್ಲ. ಇವತ್ತಿನ ಜಾಯಿನ್
ಹೌದಾ, ಇವತ್ ಜಾಯ್ನ್ ಆಗಿದೆ.
ಸರಿ ಸರಿ, ಆಯ್ತು.
ನಿಮ್ಮ ಹೆಸರು?
ಶ್ರೀದೇವಿ.
ಹೌದಾ, ಸರಿ. ನಿಮ್ಮ ಹೆಸರು, ನೀವೇನು ಸೇವೆ ಕೊಡ್ತಾ ಇದೀರ ಅಂತ?
ಇಲ್ಲ, ಇಲ್ಲ, ನಮ್ಗೆ ಈ ಟೆನ್ಷನ್ ಏನು ಕೊಟ್ಟೇ ಇಲ್ಲ.
ಹೌದಾ?
ಓದಿರ್ತಾರೆ, ಓದಿರ್ತಾರೆ. ಆದಷ್ಟು ಸ್ವಲ್ಪ
ನೀನ್ ಬರೀ ಒಬ್ಬರ ತೆಗಿರ್ತಾನೆ ನಿಂತ್ಕೊಂಡಂಗ. ಲೈವ್ ಅಂದ್ರೆ ಎಲ್ಲಾರು ಕವರ್ ಮಾಡ. ನೋಡ್ರಿ, ಇಲ್ಲಿ ಯಾರಂತ ಇಲ್ಲ.
ಮೀಟಿಂಗ್ ಎಲ್ಲಿ ನಡೀತೈತಿ?
ಅಲ್ಲಿ ಒಂದ್ ಹಾಲ್ ಇರ್ತತ, ಅಲ್ಲಿ ತಹಶೀಲ್ದಾರ್ ತಗೊಂಡಿರ್ತಾರ. ಹೌದಾ, ಮೀಟಿಂಗ್ ನಾಗ ಅದಾರ ಅವ್ರು? ಹಾ, ಎಲ್ಲ ಲೈವ್ ಕಟ್ ಮಾಡ.
ಎಲ್ಲ ಹಾಕ್ಕೊಂಬ ಇವರೆಲ್ಲ. ಸರ್ ನಮಸ್ಕಾರ. ಅವರು ಹಾ sir, ID card sir ಹಾಕ್ಕೋಬೇಕಲ್ಲ. ಅದು ಈಗ ನಿಮ್ಮ ಗಣಕ್ಕೆ ಅದು ಈಗ ನಿಮ್ಮ ಹೆಸರೇನು ಹಾಕ್ತಿ ಅಂತ ಇರ್ಬಿಡು. ಶಕ್ಷಾವಲಿ ಎಂ ಶಕ್ಷ. ಯಾರಿಲ್ವಾ? ಹ ಸರ್, ಯಾರಿಲ್ವಾ ಇಲ್ಲಿ? ಹ? ಇಲ್ಲಿ ಅಲ್ಲಿ ನೀವೇ ಸಂತೋಷ್ ಅಂತ ಇದ್ರು.
ಸಂತೋಷ ಇಲ್ಲ.
ಹೌದಾ? ಸರಿ, ಓಕೆ. ನೀವು ಇಲ್ಲಿ ನೀವು ID card ಹಾಕೊಂಡಿದ್ದೀರಿ, ಓಕೆ, ನಮಗೆ ಖುಷಿ ಆಯ್ತು. ನೀವು ಏನ್ ಸೇವೆ ಕೊಡ್ತಾ ಇದ್ದೀರಿ ಅಂತ?
ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ತಾಲೂಕಿಗೆ ಬರ್ತಾನೆ.
ಹಂಗಲ್ಲ ಸರ್, ನಾನು ಹೇಳೋದು ಇಲ್ಲಿ ಒಂದ್ ಸ್ವಲ್ಪ ನೀವು ಬರ್ದ ಹಚ್ಚಿಬಿಟ್ರೆ ಜನಕ್ಕೆ ಗೊತ್ತಾಗುತ್ತೆ.
ಅಲ್ಲ, ನನ್ ಮೇಲ್ ಬರ್ದಿ ನೋಡಿ, ಹೊರಗಡೆ ಸ್ವಲ್ಪ ಬರ್ದಿ, ಹೊರಗಡೆ ರೂಮ್ ಹೊರಗಡೆ.
ಆರಾಮ್ರಾ?
ಕೊಠಡಿ ಸಂಖ್ಯೆ 12, ಜನನ ಮತ್ತು ಮರಣ ಶಾಖೆ.
Okay, thank you sir.
Okay.
Number ಕೊಡಿ.
9686. 86110682. Ningappa ಅಂತ ಹೇಳಿ, ಕೂಡ್ಲಿಗಿ ತಾಲೂಕು ಅಧ್ಯಕ್ಷ. ಮೇಡಮ್ ನಮಸ್ತೆ. ನಾವು KRS ಪಕ್ಷದ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರು, ಇವರೆಲ್ಲ ನಮ್ಮ ಸೈನಿಕರು. ಈಗ
ಹೋಗ್ಯಾರ, ಒಬ್ರಾದ್ರೂ ಇರ್ಬೇಕು. ಇಲ್ಲಾಂದ್ರೆ ಆಫೀಸ್ ಬಾಗಿಲು ಹಾಕಿದ್ರೆ ಜನ ರೈತರು ಇದು ಆಗ್ತಾರ. ನಾನ್ ಬೆಳಿಗ್ಗೆ ಹೊತ್ತು ಇವತ್ತು ಸರ್ DD sir ಹೋಗ್ಯಾರ ಸರ್.
ಈಗ DD sir ಹೋಗಿದ್ದಾರೆ ಅಂದ್ರೆ ಅವ್ರಿಗೆ ಇದೆಲ್ಲ ಅವ್ರ ಗಮನಕ್ಕೆ ಇರಲ್ಲ ಮೇಡಮ್.
ಅವ್ರಿಗಿರಲ್ಲ, ನಾವು ಹೋಗ್ಬೇಕು ಸರ್. ಅವ್ರು ಯಾವಾಗ ಒಂದ್ಸಲ ಬರ್ತಾರೆ, ಅದು ಬರಲ್ಲ. ನಾವು
ಅದಕ್ಕೋಸ್ಕರ ಅದೇನ್ ಅಲ್ಲಿನ ಸಮಸ್ಯೆನ ಸಮಸ್ಯೆನ ಕ್ಲಿಯರ್ ಮಾಡ್ರಿ.
ಬರ್ತೀನಿ ತಗೊಳ್ರಿ.
ತಮ್ ತಗೊಂಡು ಅದು ರೂಲ್ಸ್ ಪ್ರಕಾರ ಎಷ್ಟು ದಿನದಲ್ಲಿ ಅಕ್ಕಿ ವಿತರಣೆ ಮಾಡ್ಬೇಕು ಹೇಳ್ರಿ?
30ನೇ ತಾರೀಕು ಒಳಗೆ.
ಒಳಗೆ ಆಗ್ಬೇಕು. ಆತ ಏನ್ ಮಾಡ್ತಾನ, ತಮ್ ತಗನದೇ 30ನೇ ತಾರೀಕಿಗೆ ತಮ್ ತಗಂತಾನ, ನೆಕ್ಸ್ಟ್ ಮಂತ್ ರೇಷನ್ ಕೊಡ್ತಾನ.
ಸರ್, ಒಂದ್ ತಿಂಗಳು ಮಾತ್ರ ಅಲಾಟ್ಮೆಂಟ್ ಸ್ವಲ್ಪ ಒತ್ತ ಬೇಕು ಸರ್. ಅದು ಜೋಳ ಇದು ಇದು ಸ್ವಲ್ಪ
ಸರಿ, ಸ್ವಲ್ಪ ಇರ್ಲಿ. ಸರಿ, ಓಕೆ.
ತಾರೀಕು ಒಳಗೆ ಹಂಚಿಕೆ
ಸರಿ, ಅದನ್ನ ಕ್ಲಿಯರ್ ಮಾಡಿ, ಓಕೆನಾ? ಸರಿ.
ಅದನ್ನ ನಾನು ಹೋಗಿ ಬರ್ತೀನಿ.
ಸರಿ, ಓಕೆ.
ನಿಮಗೆ ನಂಬರ್ ಕೊಡ್ರಿ ಸರ್.
ಸರಿ, ಓಕೆ ಮೇಡಮ್, ತಗೊಳ್ಳಿ.
ನಾನು ಅಲ್ಲಿಂದನೇ ನಾಳೆ ಸ್ಟೇಟ್ಮೆಂಟ್ ಕೊಟ್ಟಿರೋದು.
ತಿಂಗಳಾಗೈತಿಲ್ಲ, ಅಲಾಟ್ಮೆಂಟ್ ಆಗಿಲ್ಲ. ಫೈಲ್ಗಳು ಒಬ್ಬರೇ ಕಂಪ್ನಿ ಮಾಡ್ತಾ ಇದ್ದೀವಿ.
ಹಂಗಾಗಿ ಲೇಟ್ ಆಗಿದೆ ಅಂತ.
ಆಗ್ತದೆ, 4ನೇ ತಿಂಗಳು ಆಯ್ತಲ್ಲ, ಅದಕ್ಕೆ ಒಂದ್ ತಿಂಗಳು ಹೆಚ್ಚು ಕಡಿಮೆ.
ಸರಿ, ಓಕೆ, ನಾವು ಅದನ್ನ ಇದು ಮಾಡಲ್ಲ. 9686
96
86
86 11 06
11 06 82.
0 06.
82. ಇಲ್ಲೇ ಲೈವ್ ನಲ್ಲಿ ಇದೆ ಮೊಬೈಲ್. ಸರಿ, ಓಕೆ. ನನಗೆ ಫೋನ್ ಮಾಡಿ ಹೇಳ್ಬೇಕು ನೀವು. ಈಗ ಇನ್ಚಾರ್ಜ್ ಕೊಟ್ಟಿದ್ದೀರಾ, ಇವರು ಹೋಗ್ಬಿಟ್ರೆ ಇವ್ರ ಮೇಲಧಿಕಾರಿ ಇಲ್ಲ, ಹಂಗಾಗಿ ಇವತ್ತು ಹೋಗಲ್ಲ ಅವರು, ನಾಳೆ ಹೋಗ್ತಾರೆ.
ನೀವು ಸ್ಥಳಕ್ಕೆ ಹೋಗಿ ಧೈರ್ಯ ನೀಡಿದ ತಕ್ಷಣ
ಹಾ, ಸರಿ, ಓಕೆ ಓಕೆ ಮೇಡಮ್, ಓಕೆ. ಚುನಾವಣೆ ಶಾಖೆ. ಸರ್ ನಮಸ್ತೆ ಎಲ್ರಿಗೂ. ಎಲ್ರು ಕಡ್ಡಾಯವಾಗಿ ID card ಧರಿಸಿರಿ ಅಂತ ಅನ್ಕೊಂತೀನಿ. ಇವ್ರ ಮೇಡಮ್ ಅವ್ರು ಧರಿಸಿಲ್ಲ. ಅವ್ರು ಯಾರು? ಅಲ್ಲೊಬ್ರು ಹೇಳಿದ್ರು. ಏನಿಲ್ಲ, ನಮ್ ಘನತೆ ಅದು, ಹೌದಲ್ಲ ಸರ್? ನಮ್ ಘನತೆ, ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಹಾ, ಸರಿ ಸರಿ, ಇಲ್ಲ ಸಿಬ್ಬಂದಿ ಕೂಡ ಅವರು. ನೀನ್ ಯಾವ್ದೋ ಪಂಚಾಯತಿ ಇರ್ಬೇಕಲ್ಲ, ನೋಡಿ ನಾನು. ಹಾ, ನೋಡಿ. ಯಾಕಂದ್ರೆ ಖಾಸಗಿ ವ್ಯಕ್ತಿಗಳು ಹಿಂಗ್ ಒಳಗಡೆ ಬರಂಗಿಲ್ಲ, ಕಡತಗಳು ಇರ್ತಾವಲ್ಲ. ಈಗೇನು ಲೈವ್ ಕಟ್ ಮಾಡು, ಲೈವ್ ಕಟ್ ಮಾಡು. ತಹಸೀಲ್.